ಎಸ್ ಐ ಇಕ್ಕಲ್ ಘಟಕದ ವತಿಯಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿದೆ ನಾನು ಮೊದಲನೇದಾಗಿ ಪತ್ರಿಕಾ ಈ ಕಾರ್ಯಕ್ರಮದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಬಂದಿರುವಂತಹ ಪತ್ರಕರ್ತರಿಗೆ ನಾನು ಎಸ್ ಐ ಒ ಘಟಕದ ವತಿಯಿಂದ ನಾನು ಸ್ವಾಗತವನ್ನು ಕೋರುತ್ತೇನೆ ಅದೇ ರೀತಿಯಾಗಿ ವಿಷಯ ಪತ್ರಿಕಾ ಪತ್ರಿಕಾ ಪ್ರಕಟಣೆ ಬಾಗಲಕೋಟೆ ಮೆಡಿಕಲ್ ಕಾಲೇಜು ಆರಂಭಕ್ಕೆ ಅಗತ್ಯ ಅನುದಾನ ನೀಡಿ ಎಸ್ ಐ ಒ ಇಕಲ್ ಅನುಗ್ರಹ ಆಗ್ರಹ ಈ ಈ ಪತ್ರಿಕಾಗೋಷ್ಠಿಯ ಕಾರ್ಯವನ್ನು ನಮ್ಮ ಎಸ್ ಐ ಒ ಬಾಲ್ಕೋಟ್ ಬಾಲ್ಕೋಟ್ ಅಧ್ಯಕ್ಷರಾದ ಮೊಹಮ್ಮದ್ ಪಿ ಲಟ್ಗೇರಿ ಅವರನ್ನು ಅವರು ಕಾರ್ಯಕ್ರಮವನ್ನು ಶುರು ಮಾಡಬೇಕೆಂದು ಕೇಳಿಕೊಳ್ತಾರೆ ಎಸ್ ಐ ಐ ಓ ಇಲ್ಕಲ್ ಘಟಕ ಕರೆದಿರತಕ್ಕಂಥ ಈ ಒಂದು ಪತ್ರಿಕಾಗೋಷ್ಠಿಗೆ ಬಂದಂಥ ಎಲ್ಲ ದೃಶ್ಯ ಮತ್ತು ಪತ್ರಿಕಾ ಮಾಧ್ಯಮದ ವರದಿಗಾರರಿಗೆ ಮೊದಲನೇದಾಗಿ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಆತ್ಮೀಯರೆ ತಮಗೆಲ್ಲರೂ ಗೊತ್ತಿರತಕ್ಕಂತೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಬಾಗಲಕೋಟೆಗೆ ಸರ್ಕಾರಿ ಮೆಡಿಕಲ್ ಕಾಲೇಜು ಏನು ಸ್ಥಾಪನೆ ಆಗಬೇಕಂತ ಹೇಳಿ ಈಗಾಗಲೇ ಅನೇಕ ಸಂಘ ಸಂಸ್ಥೆಗಳು ವಿದ್ಯಾರ್ಥಿ ಸಂಘಟನೆಗಳು ಮತ್ತು ಕನ್ನಡಪರ ಸಂಘಟನೆಗಳು ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಬರ್ತಾಯಿವೆ ಸರಿ ಸುಮಾರು ಹತ್ತು ವರ್ಷಗಳಾಯಿತು ಬಾಗಲಕೋಟೆಗೆ ಸರ್ಕಾರಿ ಮೆಡಿಕಲ್ ಕಾಲೇಜು ಆರಂಭ ಹೇಳಿ ಘೋಷಣೆಯಾಗಿ ಈ ಒಂದು ನಿಟ್ಟಿನಲ್ಲಿ ಇವತ್ತು ಮುಂಬರತಕ್ಕಂಥ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರು ಅಂದರೆ ಇದೇ ಮಾರ್ಚ್ ಏಳರಂದು ಬಜೆಟ್ ಮಂಡಿಸಲಿದ್ದಾರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ಒಂದು ನಿಟ್ಟಿನಲ್ಲಿ ನಾವು ಪತ್ರಿಕಾಗೋಷ್ಠಿಯ ಮೂಲಕ ಈ ಒಂದು ಬಜೆಟ್ನಲ್ಲಿ ಈಗಾಗಲೇ ಅನೇಕ ನಾವು ಶಾಸಕರಿಗೆ ಜನಪ್ರತಿನಿಧಿಗಳು ಭೇಟಿಯಾಗಿ ಬಂದಿದ್ದೇವೆ ಆ ಒಂದು ನಿಟ್ಟಿನಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ ಬಂದಂಥ ಎಲ್ಲ ಪತ್ರಿಕಾ ಮಿತ್ರರಿಗೂ ನಾನು ಮೊದಲನೇದಾಗಿ ಸ್ವಾಗತ ಬಯಸ್ತಾ ಇದ್ದೇನೆ ಸ್ನೇಹಿತರೆ ನಿಮಗೆಲ್ಲರಿಗೂ ಗೊತ್ತಿರತಕ್ಕಂತೆ ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಈ ಹಿಂದೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಮೊದಲ ಅವಧಿಯಲ್ಲಿ ಅವರು ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಜಿಲ್ಲೆಗೊಂದು ವಿಶ್ವವಿದ್ಯಾಲಯ ಅಂಥೇಳಿ ಸುಮಾರು ಆರು ಜಿಲ್ಲೆಗಳಿಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನೆ ಮಾಡೋದಾಗಿ ಘೋಷಣೆ ಮಾಡಿದರು ಅದಾದ ನಂತರ ಅದಕ್ಕೆ ಯಾವುದೇ ರೀತಿಯ ಅನುದಾನವನ್ನು ಆ ಸಂದರ್ಭದಲ್ಲಿ ಅವರು ಘೋಷಿಸಲಿಲ್ಲ ಸುಮಾರು ಎರಡು ಸಾವಿರದ ಹದಿನೆಂಟರ ನಂತರ ಮತ್ತೊಮ್ಮೆ ಚುನಾವಣೆ ಆಯಿತು ಅದಾದ ನಂತರ ಸಮ್ಮಿಶ್ರ ಸರ್ಕಾರ ಮತ್ತು ಪಿಯ ಆಡಳಿತಾರೂಢದಲ್ಲಿ ಸರ್ಕಾರ ನೀಡಿತು ಆ ಸಂದರ್ಭದಲ್ಲಿ ಅವರು ಕೂಡ ಯಾವುದೇ ರೀತಿಯ ಒಂದು ಅನುದಾನವನ್ನು ನೀಡದೆ ಈ ಒಂದು ಮೆಡಿಕಲ್ ಕಾಲೇಜು ಸ್ಥಾಪನೆಯ ಕನಸು ಸಂ ದಿನೇ ದಿನೇ ಇದೇನಾಗ್ತದೆ ನನಸಾಗಿ ಉಳಿಲಿಕ್ಕೆ ಪ್ರಾರಂಭ ಆಯಿತು ಇದೀಗ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಳೆದ ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಬಾದಾಮಿ ಕ್ಷೇತ್ರದಿಂದ ಅವರು ಸ್ಪರ್ಧಿಸುವ ಮೂಲಕ ಅವರ ಒಂದು ರಾಜಕೀಯ ಬದುಕಿಗೆ ಒಂದು ಹೊಸ ಪುನರ್ಜನ್ಮ ನೀಡಿದಂಥ ಒಂದು ಕ್ಷೇತ್ರ ಅದು ಬಾಗಲಕೋಟೆಯ ಒಂದು ಬಾದಾಮಿ ಕ್ಷೇತ್ರವಾಗಿದೆ ಈ ನಿಟ್ಟಿನಲ್ಲಿ ಈ ಬಾರಿಯ ಬಜೆಟ್ನಲ್ಲಿ ಬಾಗಲಕೋಟೆಯ ಈ ಭಾಗದ ಜನರು ಬಹಳ ಪ್ರಮುಖವಾಗಿ ಬಾಗಲಕೋಟೆಯ ಮೆಡಿಕಲ್ ಕಾಲೇಜ್ ಈ ಬಾರಿ ಆದರೂ ಸ್ಥಾಪನೆ ಆಗುತ್ತೆ ಅದಕ್ಕೆ ಬೇಕಾದಂತಹ ಸೂಕ್ತ ಅನುದಾನವನ್ನು ಈ ಒಂದು ಬಜೆಟ್ನಲ್ಲಿ ನೀಡ್ತಾರೆ ಅಂತಕ್ಕಂಥ ಆಕಾಂಕ್ಷೆಗಳು ಭರವಸೆಗಳು ಜನಸಾಮಾನ್ಯರಲ್ಲಿ ಮೂಡಿದೆ ಇದೀಗ ಎಸ್ಐ ವಿದ್ಯಾರ್ಥಿ ಸಂಘಟನೆ ಸುಮಾರು ದಿನಗಳಿಂದ ಮತ್ತು ಈ ಹಿಂದಿನ ಅನೇಕ ಕನ್ನಡಪ್ರಭ ಹೋರಾಟಗಳು ಕರವೇ ಏನು ಇಡೀ ಜಿಲ್ಲೆಯಾದ್ಯಂತ ಅನೇಕ ರೀತಿಯ ಪ್ರತಿಭಟನಾ ಹಮ್ಮಿಕೊಂಡಿತ್ತು ಅದರಲ್ಲಿ ಎಸ್ಐಓ ವಿದ್ಯಾರ್ಥಿ ಸಂಘಟನೆ ಅವರ ಜೊತೆಗೂ ಕೂಡ ನಾವು ಭಾಗವಹಿಸಿದ್ದೆವು ಇತ್ತೀಚೆಗೆ ನಾವು ಹುನಗುಲ್ ಮತಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ವಿಜಯಾನಂದ್ ಕಾಶ್ಯಪ್ನವ್ರಿಗೂ ಕೂಡ ಈ ಬಾರಿಯ ಬಜೆಟ್ನಲ್ಲಿ ಮೆಡಿಕಲ್ ಕಾಲೇಜಿಗೆ ವಿಶೇಷವಾಗಿ ಅನುದಾನವನ್ನು ಒದಗಿಸಲಿಕ್ಕೆ ತಾವು ಪ್ರಯತ್ನ ಮಾಡಬೇಕಂತೇಳಿ ಕೂಡ ನಾವು ಮನವಿ ಪತ್ರವನ್ನು ಕೊಟ್ಟು ಬಂದಿದ್ದೇವೆ ಅವರು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಇದೀಗ ಇರತಕ್ಕಂಥದ್ದು ಪ್ರಶ್ನೆ ಬಾಗಲಕೋಟೆಗೆ ಸರಿಸುಮಾರು ಹತ್ತು ವರ್ಷಗಳಾದರೂ ಕೂಡ ಯಾಕೆ ಈ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜು ಸ್ಥಾಪನೆ ಆಗ್ತಾ ಇಲ್ಲ ಅಂತ ನಾನು ನಾವು ನೋಡಿದಾಗ ಬಹಳ ಪ್ರಮುಖವಾಗಿ ನಮಗೆ ಬಾಗಲಕೋಟೆಯ ಜನಸಾಮಾನ್ಯರ ಒಂದು ಅವರ ಒಂದು ಆರೋಪ ಕೇಳಿ ಬಂದಿದೆ ಏನಂತಂದ್ರೆ ಅಲ್ಲಿರ್ತಕ್ಕಂತಹ ಏನು ಮೆಡಿಕಲ್ ಮಾಫಿಯಾ ಅಂತಂದ್ರೆ ಈಗಾಗಲೇ ಬಾಗಲಕೋಟೆಲಿ ನಮ್ಮ ಅನೇಕ ರೀತಿಯ ಮೆಡಿಕಲ್ ಕಾಲೇಜ್ಗಳಿವೆ ಅದರ ಜೊತೆಗೆ ಅಲ್ಲಿರ್ತಕ್ಕಂಥ ಪಕ್ಷದ ಬೇರೆ ಬೇರೆ ಪಕ್ಷದ ಒಂದು ರಾಜಕೀಯ ಹಿತಾಸಕ್ತಿಗಳು ಈ ಒಂದು ಮೆಡಿಕಲ್ ಕಾಲೇಜ್ ಅನ್ನು ಬರದೇ ಇರಲಿಕ್ಕೆ ಅನೇಕ ರೀತಿಯ ತಡೆಗೋಡೆಗಳಾಗಿ ಅವರು ನಿರ್ಮಾಣ ಆಗಿದ್ದಾರೆ ಈ ನಿಟ್ಟಿನಲ್ಲಿ ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆ ಬಗ್ಗೆ ಕಾಳಜಿ ಹೊಂದಿರತಕ್ಕಂಥ ಎಸ್ಐ ಬಹಳ ವಿಶೇಷವಾಗಿ ಮೆಡಿಕಲ್ ಕಾಲೇಜ್ ಅಂತಕ್ಕಂಥದ್ದು ಇವತ್ತಿನ ಕಾಲದಲ್ಲಿ ದುಬಾರಿ ಶಿಕ್ಷಣ ಅಂತ ಹೇಳಿ ಕರೆಸಿಕೊಳ್ಳಲಾಗ್ತದೆ ಅದು ಬಡ ಮತ್ತು ಅತ್ಯಂತ ಕೆಳವರ್ಗದ ಜನರಿಗೆ ಸರಿಯಾದಂತಹ ಒಂದು ಶಿಕ್ಷಣ ಆದ್ರಿಂದ ಲಭ್ಯ ಆಗ್ತಾ ಇಲ್ಲ ಈ ನಿಟ್ಟಿನಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜು ಎಲ್ಲ ಜಿಲ್ಲೆಗಳಲ್ಲಿ ಆಗ್ಬೇಕಂತಕ್ಕಂಥದ್ದು ನಮ್ಮ ಎಸ್ ಐ ವಿದ್ಯಾರ್ಥಿ ಸಂಘಟನೆ ಒಂದು ಆಗ್ರಹವಾಗಿದೆ ಈ ನಿಟ್ಟಿನಲ್ಲಿ ಮುಂಬರ್ತಕ್ಕಂಥ ಬಜೆಟ್ನಲ್ಲಿ ಸರ್ಕಾರ ಬಹಳ ವಿಶೇಷವಾಗಿ ಬಾಗಲಕೋಟೆಗೆ ಏನು ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಅಹ್ ಮೆಡಿಕಲ್ ಕಾಲೇಜಿನ ಒಂದು ಘೋಷಣೆ ಮಾಡಲಾಗಿತ್ತು ಈ ಬಾರಿ ಅದಕ್ಕೆ ಅವರು ಅನುದಾನವನ್ನು ನೀಡುವ ಮೂಲಕ ಈ ಜನರ ಬಹುದಿನದ ಆಕಾಂಕ್ಷೆಯನ್ನು ಈಡೇರಿಸಲಿಕ್ಕೆ ಅವರು ಬಹಳ ಪ್ರಾಮಾಣಿಕವಾದ ಪ್ರಯತ್ನ ಮಾಡಬೇಕು ಮತ್ತು ಅದು ಈಗಾಗಲೇ ಅಹ್ ನಮ್ಮೆಲ್ಲರೂ ಕೂಡ ಚರ್ಚೆಯಲ್ಲಿದೆ ಅದು ಸರ್ಕಾರಿ ಕಾಲೇಜು ಆಗಿರಬೇಕೆ ಹೊರತು ಪಿಪಿಇ ಮಾಡೆಲ್ ಅಂತೇಳಿ ಏನು ಕರಿತಾ ಇದ್ದಾರೆ ಅಂತಂದ್ರೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಡಿಯಲ್ಲಿ ಸರ್ಕಾರಿ ಸಾರ್ವಜನಿಕ ಒಂದು ಸಹಭಾಗಿತ್ವದಲ್ಲಿ ಒಂದು ವೇಳೆ ಈ ಒಂದು ಸಂಸ್ಥೆಯನ್ನು ಅವ್ರು ಮಾಡ್ಲಿಕ್ಕೆ ಹೋದ್ರೆ ಅದರ ವಿರೋಧ ನಮ್ದಿರ್ತದೆ ಅದು ಸಂಪೂರ್ಣವಾಗಿ ಸರ್ಕಾರದ ಒಂದು ಸಹಭಾಗಿತ್ವದಲ್ಲೇ ಹೇಳಿ ಈ ಸಂದರ್ಭದಲ್ಲಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ ಧನ್ಯವಾದಗಳು ಎಲ್ಲಾ ಧನ್ಯವಾದಗಳು